ಅವತ್ತು ಒಂದು ಆಸ್ಪತ್ರೆಗೆ ಹೋಗೋ ಪರಿಸ್ಥಿತಿಲೂ ನಾನಿಲ್ಲ. ಅವತ್ತೊಂದು ದಿನ ಒಂದು ಕ್ಷಣಕ್ಕೆ ಮಗು ಜನ್ಮ ತಾಳೋ ಅಂಥ ಟೈಮಲ್ಲಿ ಯಮ್ಮನ ಹೆಸರು ಹೇಳಿದಾಗ ಯಮ್ಮ ನಮ್ಮನ್ನು ಕಾಯ್ತಾ ಇರ್ತಾಳೆ. ಇವತ್ತು ನಾವು ಆ ಯಮ್ಮನ ಹೆಸರೇಳಿ ದಿನಾಗಲೂ ಯಮ್ಮನ ಹೆಸರೇಳಿ ನಮ್ಮ ಮನೆಯಲ್ಲಿ ದೀಪ ಹಚ್ತೀವಿ. ಇವತ್ತು ನಾವು ತಿಂತಾ ಇದ್ದೀವಿ ಅನ್ನ ಅಂತ ಅಂದ್ರೂ ಈ ಅಮ್ಮ ಕೊಟ್ಟಿರೋ ವರ. ತಾಯಿ ಮಗು ಇಬ್ಬರು ಆರೋಗ್ಯವಾಗಿದ್ದರು. ಇವತ್ತು ನಾನು ಇದ್ದೀನಿ ಅಂದರೆ ಯಮ್ಮನೇ ಕಾರಣ. ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಲಕ್ಷಾಂತರ ಜನ ಭಕ್ತರಾಗ್ಬಿಟ್ಟಿದ್ದಾರೆ.
ಇವತ್ತು ಅವಳಿಂದ ನಾನು ಅನ್ನ ತಿಂತಿದ್ದೀನಿ. ಇವತ್ತು ನನಗೊಂದು ಗುಡಿ ಅಂತ ಮಾಡಿಕೊಡ್ತಾವಳೆ. ಇವತ್ತು ಅವಳೇ ನನಗೆ ದೈವ. ಇವತ್ತು ಅವಳಿಂದನೇ ನಾವೆಲ್ಲ ಚೆನ್ನಾಗಿರೋದು.
ನನಗೆ ಎಲ್ಲ ಆಸ್ಪತ್ರೆಗೆ ತೋರಿಸಿದ್ರು ನಾನು ಹುಷಾರಾಗಲಿಲ್ಲ. ಇಂಥ ಆಸ್ಪತ್ರೆಗೆ ಹೋಗು, ನೀನು ಅಲ್ಲಿ ಹುಷಾರಾಗ್ತೀಯ, ನಾನಿದ್ದೀನಿ ನಿನ್ನ ಪಾಲಿಗೆ ಅಂತ ಭಾಷೆನೂ ಕೊಡ್ತು ಅಮ್ಮ. ಹಂಗೆ ನನ್ನ ಜೀವನೂ ಉಳಿಸ್ಕೊಂಡು ಕಾಪಾಡ್ಕೊಂಬಂತು. ನನಗೆ ತುಂಬ ಕಷ್ಟ ಇತ್ತು, ನನಗೆ ಎದ್ದೇಳೋಕ್ಕೂ ಶಕ್ತಿ ಇರಲಿಲ್ಲ. ಅಂಥದ್ರಲ್ಲಿ ನಮ್ಮಮ್ಮ ನನಗೆ ಉಸಿರು ಕೊಟ್ಟು ಜೀವ ಕೊಟ್ಟು ಉಳಿಸ್ಕೊಂಬಂದಿದೆ.
ಪವಾಡ ಅಂದರೆ ಅಂತಿಂಥ ಪವಾಡ ಸರ್, ನಾನು ಎಲ್ಲೂ ನೋಡಿಲ್ಲ ಸರ್ ಇದುವರೆಗೂ. ಅಂಥ ಒಂದು ಪವಾಡ ನಡೀತದೆ ಸರ್ ಇಲ್ಲಿ.
ಇಲ್ಲಿ ಯಾವುದೇ ಒಂದು ತಂತ್ರ ಆಗಲಿ, ಮಂತ್ರ ಆಗಲಿ, ಪವಾಡಗಳಾಗಲಿ, ಮೋಸ ಆಗಲಿ ಯಾವುದೂ ಇಲ್ಲ. ತಾಯಿನ ನಂಬಿ ದಯವಿಟ್ಟು ಬನ್ನಿ ಈ ಒಂದು ಕ್ಷೇತ್ರಕ್ಕೆ, ನಿಮ್ಮೆಲ್ರಿಗೂ ಒಳ್ಳೆಯದಾಗುತ್ತೆ.
ನಮ್ಮ ಕಷ್ಟ ಅಂದಿದ ತಕ್ಷಣ ಯಾರು ಸ್ಪಂದಿಸ್ತಾರೋ ಇಲ್ಲವೋ, ಅಮ್ಮ ಅಂತ ಕರೆದಿದ್ದ ತಕ್ಷಣ ಫಸ್ಟ್ ಅವಳು ಬಂದು ನಿಂತು ನಾನಿದ್ದೀನಿ, ಅವಳು ಹೇಳೋ ಒಂದು ಮಾತು ನಾನಿದ್ದೀನಿ ಅನ್ನೋದು ಜೀವನದಲ್ಲಿ ಎಲ್ಲ ಸಿಕ್ಕಷ್ಟು ಖುಷಿ ಕೊಡ್ತಾಳೆ. ಆಮೇಲೆ ಗುರುಗಳು ಅವರು ಒಡ ಹುಟ್ಟಿದ ಅಣ್ಣನಿಗಿಂತ ಹೆಚ್ಚಾಗಿ ಎಲ್ಲದರಲ್ಲೂ ನಮಗೆ ಆಶೀರ್ವಾದ ಮಾಡಿಕೊಂಡು ನಮ್ಗೊಂದು ನಾಲ್ಕು ಬುದ್ಧಿ ಮಾತು ಹೇಳ್ಕೊಂಡು ಇದು ಸರಿ ಇದು ತಪ್ಪು ಹಿಂಗೆ ಮಾಡ್ಕೊಂಡು ಹೋಗ್ರಿ ಅಂತ ನಮ್ಮ ಜೀವನನ ನಡೆಸ್ಕೊಂಡು ಹೋಗೋಷ್ಟು ಆಶೀರ್ವಾದ ಮಾಡ್ತಿದ್ದಾರೆ. ತುಂಬ ಖುಷಿಯಾಗುತ್ತೆ.
ನಾನು ತುಂಬ ಕೆಳಕ್ಕೆ ಬಿದ್ದೋಗ್ಬಿಟ್ಟಿದ್ದೆ ಸರ್. ಬಿದ್ದೋಗಿದೆ ನಾವು ಯಾವ ಹೇಳೋ ಪರಿಸ್ಥಿತಿಲೇ ಇತ್ತಿಲ್ಲ. ಅಂಥ ಪರಿಸ್ಥಿತಿಲಿ ಇಲ್ಲಿ ಬಂದಾಗ ಒಂದು ಸಣ್ಣದಾಗಿ ಏನೋ ಒಂದು ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಅದು ಆಗ್ಬೋದಾ ಅಂತ ಕೇಳಿದೆ ಸರ್. ಆವಾಗ ಆಯಿತು ಮಾಡು, ಸಣ್ಣದಾಗೆ ಮಾಡು, ಸಣ್ಣದಾಗಿ ಸ್ಟಾರ್ಟ್ ಮಾಡು ಅಂತ ಹೇಳ್ತು. ಮಾಸ್ಕಿಂದ ಸ್ಟಾರ್ಟ್ ಮಾಡ್ದೆ ಇವತ್ತೊಂದು ಬಟ್ಟೆ ಅಂಗಡಿ ಇಟ್ಟಿದ್ದೀನಿ ಸರ್ ಸಣ್ಣದಾಗೆ. ಆದರೆ ಜೀವನ ಮಾಡೋಕ್ಕೆ ಏನೂ ತೊಂದರೆ ಇಲ್ಲ, ಅಭಿವೃದ್ಧಿ ಆಗ್ತಾೈತೆ. ಈ ಕ್ಷೇತ್ರಕ್ಕೆ ಬಂದಮೇಲೆ ಅಂಥ ಇಂಥ ಪವಾಡ ಅಲ್ಲ ಸರ್, ತುಂಬ ಒಳ್ಳೇದಾಗ್ತಾಯಿದೆ.
ಅವರೊಂದು ನೈಟು ರಾತ್ರಿ 11 ಗಂಟೆಯಲ್ಲಿ ನಮ್ಮ ಮನೇಲಿ ಬಿದ್ದೋದ್ರು. ಆವಾಗ ನಾನು ಇಲ್ಲಿಗೆ ಬಂದೆ. ಆವಾಗ ಅಮ್ಮ ಮಲಗಿದ್ರು. ಅವಾಗ ಎಬ್ರಿಸು ಅಂದರು, ಎಬ್ರಿಸ್ದೆ. ಆವಾಗ ಅಮ್ಮ 11 ಗಂಟೆಗೆ ಬಾರೆ ಅಂತು ನಾನು ಬಂದೆ. ಅವಾಗ ಅಮ್ಮ ನನ್ನ ಕೈ ಹಿಡಿದು ಕಾಪಾಡಿಳು, ನನ್ನ ಮಗನ ಹುಷಾರು ಮಾಡಿಳು, ನನ್ನ ಮನೆಗೆ ಎಲ್ಲ ಕಷ್ಟನೂ ಒಡೆದ್ಲು, ನನ್ನ 2 ಹೆಣ್ಮಕ್ಳಿಗೆ ಮದುವೆ ಮಾಡಿಳು. ಇವತ್ತು ನನಗೆ ಅವಳು ಅನ್ನ ಕೊಟ್ಟವಳೆ, ಆರೋಗ್ಯ ಭಾಗ್ಯ ಕೊಟ್ಟವಳೆ, ಎಲ್ಲ ಕೊಟ್ಟು ನನ್ನ ಕಾಪಾಡ್ತಾವಳೆ. ಅವಳು ಮೂಲ ಸ್ಥಾನದ ಒಂದಿನ ಮಂಗಳವಾರ ಅವಳು ಸನ್ನಿಧಾನಕ್ಕೆ ಬಂದೆ, ಪಟ್ಟ ಆಡ್ತಿದ್ಲು. ಆವಾಗ ಕೊಳ್ಳೆ ಇಡೀ ನಿನ್ನ ಸೆರಗು ಅಂತೇಳಿ ಅವಳು ಮೂಲ ಸ್ಥಾನದ ಕಳಸನ ನನ್ನ ಸೆರಗಲ್ಲಿಟ್ಟು ಹೋಗು, ನನ್ನ ಆರಾಧನೆ ಮಾಡಿ ಪೂಜೆ ಮಾಡು ಅಮ್ಮ ಅಂತ ಕೂಗೆ ನಾನು ಬರ್ತೀನಿ ಅಂದ್ಲು. ಇವತ್ತು ನನ್ನ ಮನೆ ಒಳಗೆ ಪೂಜೆ ಮಾಡು ಅಮ್ಮ ಅಂತ ಕರೆದ್ರೆ ಅಲ್ಲಿ ರೂಪದಲ್ಲಿ ಬಂದು ಶಕನ ನುಡಿತಾಳೆ. ನಾನು ಏನಾದರೂ ಕೇಳ್ಕೊಂಡ್ರೆ ನನ್ನ ಮನೇಲಿ ಎಲ್ಲ ಕೊಡ್ತಾಳೆ. ಇವತ್ತು ಅವಳಿಂದ ನಾನು ಅನ್ನ ತಿಂತಿದ್ದೀನಿ. ಇವತ್ತು ನನಗೊಂದು ಗುಡಿ ಅಂತ ಮಾಡಿಕೊಡ್ತಾವಳೆ. ಇವತ್ತು ಅವಳೇ ನನಗೆ ದೈವ.
ಇವತ್ತು ಅವಳಿಂದನೇ ನಾವೆಲ್ಲ ಚೆನ್ನಾಗಿರೋದು.
ಯಾರು ಮನೆ ಕಟ್ಟೋಕ್ಕಾಗಲ್ಲ ಅಂತ ಹೇಳಿದರು. ನಾನೊಂದು 40 ಲಕ್ಷ ಕೊಟ್ಟು ಮನೆ ಕಟ್ಟಂಗೆ ಮಾಡಿದ್ದಾಳೆ ಅವಳು. ತುಂಬ ಒಳ್ಳೆ ಕೆಲಸ ಮಾಡಿದ್ದಾಳೆ. ತುಂಬ ನಂಬಿದ್ದೀನಿ ನಾನು ಅವಳನ್ನು. ಬಟ್ ಯಾರಿಗೆ ಹೇಳೋದು ಅಷ್ಟೇ, ಇವಳು ನಂಬಿದ್ರೆ ಯಾರನ್ನೂ ಕೈ ಬಿಡಲ್ಲ. ಇವಳು ನಂಬಬೇಕು. ನನಗಿಬ್ಬರು ಮಕ್ಕಳು, ಇಬ್ಬರು ಮಕ್ಕಳನ್ನೂ ಅದೇ ದಾರಿಯಲ್ಲೇ ನಡ್ಸ್ಕೊಂಡು ಹೋಯ್ತಾವಳೆ. ನನ್ನ ಯಜಮಾನ್ರೂ ಅಷ್ಟೇ, ಇವಳು ನಂಬಿದ್ದೀವಿ, ಇವಳು ನಂಬಿದ್ರೆ ಯಾವತ್ತೂ ಕೈ ಬಿಡಲ್ಲ. ತುಂಬ ತುಂಬ ಒಳ್ಳೆಯದಾಗಿದೆ ಇವಳಿಂದ ನನಗೆ.
ಈ ಕ್ಷೇತ್ರ ಚೌಡಿಕಟ್ಟೆ ಎನ್ನುವಂಥ ಪುಣ್ಯಕ್ಷೇತ್ರ. ಈ ಕ್ಷೇತ್ರದ ಅಧಿದೇವತೆ ಬಂದು ಚೌಡೇಶ್ವರಿ ಅಂತ ಇಲ್ಲಿನ ಪ್ರಾಂತ್ಯದ ಜನ ಕೂಗ್ತಾರೆ. ಆದರೆ ಈ ದೇವಿಯ ಮೂಲ ಕ್ಷೇತ್ರ ಮಂಗಳೂರಿನ ಕಾನತ್ತೂರು ಮಂತ್ರದೇವತೆ ಅಥವಾ ಅಲ್ಲಿನ ನಾಲ್ವರು ಸ್ವಾಮಿ ಅಂತ ಕೂಗ್ತೇವೆ. ಆ ಕ್ಷೇತ್ರದಿಂದ ಇಲ್ಲಿಗೆ ನಾಲ್ಕನೇ ಗುರುಗಳ ಕೃಪೆಯಿಂದ ಈ ಕ್ಷೇತ್ರಕ್ಕೆ ಅಮ್ಮನವರ ಕೃಪೆ ಪ್ರೇರಣೆ ಆಗಿರ್ತದೆ. ಕರಾವಳಿ ತೀರದಲ್ಲಿ ಅಮ್ಮನವರ ದರ್ಶನ ಅಥವಾ ಕೋಲ ಅಥವಾ ಸೇವೆ ಏನು ಮುಖ್ಯವಾಗಿರ್ತದೆ, ಇಲ್ಲಿ ಕೋಲ ದರ್ಶನ ಅನ್ನೋ ವಿಚಾರ ಗೊತ್ತಿರೋಲ್ಲ. ಈ ಪ್ರಾಂತ್ಯಕ್ಕೆ ಪಟ್ಟ, ಏಳಿಕೆ ಅಥವಾ ದೇವಿಯ ವಾಗ್ದಾನ ಅನ್ನುವ ಶಬ್ದ ಇಲ್ಲಿ ಚಾಲ್ತಿಯಲ್ಲಿರ್ತದೆ. ಆ ಶಬ್ದದಲ್ಲೇ ಆ ವಾಡಿಕೆಯನ್ನು ಉಳಿಸ್ಕೊಂಡು ನಮ್ಮ ಪೂಜ್ಯರು ನಡೆಸ್ಕೊಂಡು ಬಂದಿರ್ತಾರೆ. ಆ ಸೇವೆಯನ್ನು ನಾವು ಸಮೇತ ಮುಂದುವರಿಸ್ಕೊಂಡು ಬಂದಿರ್ತೇವೆ. ಮತ್ತು ಈ ಕ್ಷೇತ್ರದಲ್ಲಿ ಅಮ್ಮನವರ ಏಳಿಕೆ ಒಂದು ಕಡೆ ಆದರೆ ಹೂಪ್ರಸಾದ ಕೇಳುವುದು ಮತ್ತೊಂದು ಕತೆ. ಹೂಪ್ರಸಾದ ಶುಕ್ರವಾರ, ಮಂಗಳವಾರ, ಭಾನುವಾರ ಆಗೋದಿಲ್ಲ. ಇನ್ನು ಉಳಿಕೆ ದಿವಸದಲ್ಲಿ ಹೂಪ್ರಸಾದ ಸಂಜೆ 6:30 ಮೇಲ್ಪಟ್ಟು ಇಲ್ಲಿ ಮೂಲವಾದಂಥ ಅಮ್ಮನವರ ಸಾನ್ನಿಧ್ಯ ಇದೆ. ಆ ಮೂಲ ಸಾನ್ನಿಧ್ಯದಲ್ಲಿ ಮಾತ್ರ ಅಮ್ಮನವರ ದರ್ಶನ. ಈಗೇನು ನೀವು ಇಷ್ಟೊತ್ತನಕ ವಿಡಿಯೋದಲ್ಲಿ ನೋಡಿದ್ರಿ, ಅಮ್ಮನವರ ದರ್ಶನ ಮಾಡಿದ್ರಿ, ಎರಡು ಉತ್ಸವ ಮೂರ್ತಿಗಳು. ಮೂಲ ದೇವಿಯನ್ನು ರಾತ್ರಿ ಕತ್ತಲ ದೀಪದ ಬೆಳಕಿನಲ್ಲಿ ಮಾತ್ರ ದರ್ಶನ ಮಾಡುವಂತಹ ಭಾಗ್ಯ ಇರ್ತದೆ. ಬೆಳಗ್ಗೆ ಹೊತ್ತು ಈ ದೇವಿಯ ದರ್ಶನ ಮಾಡಲಿಕ್ಕೆ ಸಾಧ್ಯ ಇರೋದಿಲ್ಲ. ಅಮ್ಮನವರ ತೀರ್ಥ ಸ್ನಾನ ಅಂದರೆ ಪೌರ್ಣಮಿಯ ದಿವಸ ನಾವು ಅಮ್ಮನವರನ್ನು ರಾತ್ರಿ ಒಂದಷ್ಟು ಮೂಲ ಮಂತ್ರಗಳ ಪಠನೆಗಳಿಂದ ಅಮ್ಮನವರಿಗೆ ತೀರ್ಥ ಸ್ನಾನವನ್ನು ಮಾಡಿಸ್ತೇವೆ. ಆ ಅಮ್ಮನವರಿಗೆ ತೀರ್ಥ ಸ್ನಾನ ಮಾಡುವಾಗ ಯಾವ ಜನ ಬೇರೆ ಜನರಿಗೆ ಅವಕಾಶ ಇರೋದಿಲ್ಲ. ಯಾಕೆಂದರೆ ಇಲ್ಲಿ ಯಾರು ಸಿದ್ಧಿ ಮಾಡಿರ್ತಾರೆ ಅವರು ಇಲ್ಲಿ ವೇದ ಪಠಣೆಯನ್ನು, ಮೂಲ ಮಂತ್ರವನ್ನು ತಾಂತ್ರಿಕವಾದ ವಿಧಾನದಲ್ಲಿ ದೇವಿ ಆರಾಧನೆಯನ್ನು ಇಲ್ಲಿ ಮಾಡ್ತಾರೆ. ಆ ತಾಂತ್ರಿಕ ಆರಾಧನೆ ಮಾಡಿದ ಆ ತೀರ್ಥವನ್ನು ಅವತ್ತಿನ ರಾತ್ರಿ ಮಹಾರೂಪವಾದ ಜಗದಂಬೆಯ ಪಾದದ ಸಾನ್ನಿಧ್ಯದಲ್ಲಿಟ್ಟು ಅತ್ತ ಮಾರನೇ ದಿವಸ ಬಂದಂಥ ಪೌರ್ಣಮಿ ಅಮಾವಾಸ್ಯೆಯ ಭಕ್ತರಿಗೆ ಇಲ್ಲಿ ನಾವು ಸಾನ್ನಿಧ್ಯದಲ್ಲಿ ಹಾಕ್ತೇವೆ. ಆ ತೀರ್ಥದ ವಿಶೇಷ ಇಷ್ಟ ಆಗಿರ್ತದೆ. ಪ್ರತಿನಿತ್ಯ 9:30ಗೆ ಆರತಿ ಪ್ರಾರಂಭ ಆಗುತ್ತೆ. 9:30ರಿಂದ 4 ಗಂಟೆಗೆ ಇರುತ್ತೆ. ಪ್ರತಿ ಬುಧವಾರ ಶನಿವಾರ ಮಾತ್ರ 12:30ರಿಂದ 3 ಗಂಟೆ ಒಳಗೆ ಮುಗ್ದೋಗುತ್ತೆ. ಸೋಮವಾರ ಕಡ್ಡಾಯವಾಗಿ ಶಾಸ್ತ್ರ ಇರೋದಿಲ್ಲ. ಅದರಂತೆ ಇನ್ನು ಉಳಿಕೆ ದಿವಸದಲ್ಲಿ 9:30ರಿಂದ 4 ಗಂಟೆಯ ತನಕ ಶಾಸ್ತ್ರ ಇರುತ್ತೆ. ಎಲ್ಲ ಭಕ್ತರು ಆ ಸಮಯದಲ್ಲಿ ಮಾತ್ರ 12:30ಗೆ ನೀವು ಬಂದು ಈ ಶಾಸ್ತ್ರಕ್ಕೆ ಗಮನಿಸಬೇಕು. ಮತ್ತು ಈ ಕ್ಷೇತ್ರಕ್ಕೆ ಬರುವವರು ಎಲ್ಲರೂ ಸಮೇತ ಶ್ರದ್ಧಾಭಕ್ತಿಯ ಭಕ್ತಿಪೂರ್ವಕವಾದ ವಸ್ತ್ರವನ್ನೇ ಧರಿಸಿ ಬರಬೇಕು. ಶಾಸ್ತ್ರವನ್ನು ಮೊದಲು ಮನೆ ದೇವರಲ್ಲಿ ಪ್ರಾರ್ಥಿಸಿ, ಶ್ರದ್ಧಾಭಕ್ತಿಯಿಂದ ನಿಮ್ಮ ಗ್ರಾಮ ದೇವತೆಯಲ್ಲಿ ನಮಸ್ಕರಿಸಿ ನಂತರ ಈ ಕ್ಷೇತ್ರಕ್ಕೆ ಬರಬೇಕು. ಆವೆರಡು ದೇವರಗಳ ಕೃಪೆ ಇಲ್ಲದೆ ಈ ಕ್ಷೇತ್ರಕ್ಕೆ ಬಂದರೆ ಯಾವ ವಿಚಾರವೂ ಅನುಗ್ರಹ ಆಗಲಿ, ಅನುಕೂಲ ಆಗಲಿ, ಶಾಸ್ತ್ರದಲ್ಲಿ ತೀರ್ಮಾನಗಳಾಗಲಿ ತಿಳಿಸೋಲಿಕ್ಕೆ ಸಾಧ್ಯವಿಲ್ಲ. ಇದು ಡಾಬಸ್ಪೇಟೆಯಿಂದ ಬರುವುದಾದರೆ ಡಾಬಸ್ಪೇಟೆ ತ್ಯಾಮಗೊಂಡ್ಲು ಬಂದು ಗಂಗಮ್ಮನ ದೇವಸ್ಥಾನ ಶೆಟ್ರು ಬೀದಿ ಮುಖೇನ ಬಂದು ಬಿದಿಲೂರು ರಸ್ತೆ ಚೌಡಿಕಟ್ಟೆ ಅಂತ ಯಾರು ಕೇಳಿದರೂ ಹೇಳ್ತಾರೆ, ಚೌಡಿಕಟ್ಟೆ ಚೌಡೇಶ್ವರಿ ಅಮ್ಮನವರ ಸನ್ನಿಧಾನ. ಬೆಂಗಳೂರಿಂದ ಬರುವವರಾದರೆ ಕುನಾನಹಳ್ಳಿ ಬಂದು ಕುಲವನಹಳ್ಳಿ ಬಂದರೂ ಸಮೇತ ಚೌಡಿಕಟ್ಟೆಗೆ ಬರಬಹುದು. ತ್ಯಾಮಗೊಂಡ್ಲು ಗಂಗಮ್ಮ ದೇವಸ್ಥಾನ, ಚೌಡಿಕಟ್ಟೆ ಪುಣ್ಯಕ್ಷೇತ್ರ. ಬೆಂಗಳೂರಿಂದ ಬರುವವರು ಇನ್ನೊಂದು ಮಾರ್ಗ ಬೇಗೂರಿಂದ ಬಂದು ತ್ಯಾಮಗೊಂಡ್ಲು ಬಂದು ಶೆಟ್ಟರ ಬೀದಿಯಂತೆ ಬಂದು ಚೌಡಿಕಟ್ಟೆ ಪುಣ್ಯಕ್ಷೇತ್ರ ಚೌಡೇಶ್ವರಿ ಅಂತ ಕೇಳಿದರೆ ಯಾರು ಬೇಕಾದರೂ ತೋರಿಸ್ತಾರೆ.